ಏಜೆಂಟ್ ಶೇಷಪ್ಪ ವಿನೋದಶೀಲ ವ್ಯಕ್ತಿ. ಯಾವಾಗ್ಲೂ ಬೀಡಾಬಾಯಲ್ಲಿ ಜಗಿಯುತ್ತಾ ಉತ್ತರ ಭಾರತದವರ ತರಹ ಜುಬ್ಬ ಕಚ್ಚೆ ಪಂಚೆ ಉಟ್ಟುಕೊಂಡು, ಹಣೆಗೆ ಕುಂಕುಮ ಇಟ್ಟುಕೊಂಡು, ಆಗಾಗ್ಗೆ ಅಧ್ವಾನದ ಹಿಂದಿ ಉಪಯೋಗಿಸಿ ಹೋಗಿ ಬರುವವರ ಹತ್ತಿರ ಸತತವಾಗಿ ಒಟಗುಡುತ್ತಾ ವ್ಯಾಪಾರದಲ್ಲಿ ತೊಡಗಿರುತ್ತಾನೆ. 26 ತರಹದ ವೀಳ್ಯದೆಲೆಗಳು, ಡಬ್ಬಿಗಳು, ನಮನಮೂನೆಯ ಸುಗಂಧಪೂರಿತ ಪುಡಿಗಳು ಎಲ್ಲ ಅವನ ಫಳಫಳ ಹೊಳೆಯುವ ಹಿತ್ತಾಳೆ ಹರಿವಾಣದ ಸುತ್ತ ಸಾಲುಗಟ್ಟಿ ನಿಂತಿರುತ್ತವೆ. ಹತ್ತಾರು ತರಹದ ಮಸಾಲೆಗಳನ್ನು ಬೀಡಾದಲ್ಲಿ ಸುತ್ತಿ ಅದನ್ನು ಹೇಗೆ ಬಾಯೊಳಗೆ ಹಲ್ಲಿನ ನಡುವೆ ಇಟ್ಟು ಜಗಿದು ರಸ ಹೀರಬೇಕೆಂಬುದನ್ನು ಸಹ ಅವನು ಗಿರಾಕಿಗಳಿಗೆ ಕೊರೆಯುತ್ತಾನೆ. ಈ ಶೇಷಪ್ಪನನ್ನು ಒಮ್ಮೆ ಪೊಲೀಸರು ಸ್ಟೇಷನಿಗೆ ಎಳಕೊಂಡು ಹೋಗಿದ್ದರು. ಆದರೆ ಯಾಕೆ ಎನ್ನುವುದು ಮಾತ್ರ ಯಾರಿಗೂ ಸರಿಯಾಗಿ ಗೊತ್ತಿರಲಿಲ್ಲ. ಶೇಷಪ್ಪ ಮಾದಕ ಔಷಧ ವ್ಯಸನಿಗಳಿಗೆ ಬೀಡಾದಲ್ಲಿ ಅಫೀಮು ಗಾಂಜಾಗಳನ್ನು ಹಾಕಿಕೊಡುತ್ತಾನೆ. ಒಮ್ಮೆ ಕೈತಪ್ಪಿ ಅಭ್ಯಾಸವಿಲ್ಲದ ಯಾರೋ ಒಬ್ಬರಿಗೆ ಹಾಕಿಕೊಟ್ಟು ಅವರಿಗೆ ದಾರಿ ಮಧ್ಯೆ ಮತಿಭ್ರಮಣೆಯಾಗಿ ಹುಚ್ಚು ಹುಚ್ಚಾಗಿ ಆಡಿದರಂತೆ. ಅದು ಪೊಲೀಸರ ಗಮನಕ್ಕೆ ಬಂದು ಶೇಷಪ್ಪನನ್ನು ಸ್ಟೇಷನಿಗೆ ಕರೆಸಿ ಒಳಗೆ ಹಾಕುತ್ತೇವೆಂದು ಹೆದರಿಸಿ ಕಳಿಸಿದರಂತೆ ಎನ್ನುವುದು ಒಂದು ವದಂತಿ. ಶೇಷಪ್ಪ ಅದನ್ನೇ ತನ್ನ ವ್ಯಾಪಾರದ ಅನುಕೂಲಕ್ಕೆ ಉಪಯೋಗಿಸಿಕೊಂಡಿದ್ದು ಮಾತ್ರ ಅವನ ಚಾಣಾಕ್ಷತನಕ್ಕೆ ಸಾಕ್ಷಿ. ಏನೋ ಶೇಷಪ್ಪ, ನಿನ್ನ ಪೊಲೀಸ್ನವರು ಒಳಗೆ ಹಾಕಿದ್ದರಂತೆ, ಎಂತ ಮಾಡ್ದೆ ಮಾರಾಯ ಎಂದು ಒಮ್ಮೆ ಸುರೇಶ ಕೇಳಿದ. ಆಗೀಗ ಸುರೇಶ ಅವನ ಬಳಿ ಚೆಕ್ ಕೊಟ್ಟು ಹಣ ತೆಗೆದುಕೊಳ್ಳುತ್ತಿದ್ದುದರಿಂದ ಅವನಿಗೆ ಅಷ್ಟಿಷ್ಟು ಶೇಷಪ್ಪನ ಪರಿಚಯ ಇತ್ತು. ಅನೇಕ ವರ್ಷಗಳ ಹಿಂದೆ ಶೇಷಪ್ಪ ಘಟ್ಟದ ಕೆಳಗಿನಿಂದ ಮೇಲೆ ಬಂದ ಹೊಸದಲ್ಲಿ ಗೌರಿಯ ತಂದೆಯಿಂದ ಅಲ್ಪಸ್ವಲ್ಪ ಸಹಾಯ ಸಹ ಅವನಿಗೆ ಸಿಕ್ಕಿತ್ತು. ಇದೆಲ್ಲದರ ಹಿನ್ನೆಲೆಯಲ್ಲಿ ಅವನು ಸುರೇಶನ ಜೊತೆಗೂ ಗೌರಿ ಜೊತೆಗೂ ಕೊಂಚ ಸಲುಗೆ ಸ್ನೇಹದಿಂದ ವರ್ತಿಸುತ್ತಿದ್ದ. ಏನ್ ಮಾಡ್ತೀರಾ ಸುರೇಶಣ್ಣ, ಈಗ 108 ಜನ ಬಜಾರೆ ಪಾನ್ ಹಾಕೋಕೆ. ಒಬ್ಬರು ಬನಾರಸ್ ಪಾನ್ ಕೇಳ್ತಾರೆ, ಒಬ್ಬರು ಕಲ್ಕತ್ತಾ ಕೇಳ್ತಾರೆ, ಒಬ್ರು ಅಂಬಾಡಿ, ಒಬ್ರು ಮನ್ಮಥಾ ಬೀಡ. ಅವರಿಗೆಲ್ಲ ಮದುವೆ ಆಗಿದೆಯಾ, ಮಕ್ಕಿದಾವಾ, ಎಲ್ಲ ಜಾತಕ ಕೇಳ್ಕೊಂಡು ಪಾನ್ ಕೊಡೋದಕ್ಕಾಗುತ್ತಾ ಹೇಳಿ ನೀವೇ? ಸುರೇಶನಿಗೆ ಶೇಷಪ್ಪನ ವಿವರಣೆ ಅರ್ಥವಾಗದುದನ್ನು ಕಂಡು ಶೇಷಪ್ಪ ಇನ್ನಷ್ಟು ಸ್ಪಷ್ಟವಾಗಿ ವಿವರಿಸಿದ. ಯಾವನೋ ಮನ್ಮಥ ಬೀಡ ಹಾಕ್ಕೊಂಡ್ಬಿಟ್ಟು ಮಸ್ತಿ ಹತ್ತಿ ಕಂಡ ಕಂಡ ಹೆಗಸರ ಮೇಲೆಲ್ಲ ಕೈ ಹಾಕೋಕೆ ಹೋದ್ನಂತೆ. ಪೊಲೀಸ್ನವರು ನಿಂದೇ ತಪ್ಪು ಅಂತ ನನ್ನ ಒಳಗ್ಹಾಕ್ತೀವಿ ಅಂದ್ರೆ ನಾನೇನ್ ಮಾಡ್ಲಿ? ಅದಕ್ಕೆ ಇನ್ನು ಮೇಲೆ ಮದುವೆ ಆದವನು ಅಂತ ತಹಶೀಲ್ದಾರರ ಹತ್ರ ಸರ್ಟಿಫಿಕೇಟ್ ತಂದೋರಿಗೆ ಮಾತ್ರ ಮನ್ಮಥ ಬೀಡ ಕೊಡ್ತೀನಿ, ಬ್ಯಾರೆಯವರಿಗೆ ಕೊಡೋದೇ ಇಲ್ಲ. ನಿಮ್ಗೊಬ್ರಿಗೆ ಬೇಕಾದ್ರೆ ಸರ್ಟಿಫಿಕೇಟ್ ಇಲ್ದೇ ಕೊಡೋಣ, ನಿಮ್ಗೆ ಮದುವೆ ಆಗಿರೋದು ನಂಗೊತ್ತು ಎಂದು ಹೇಳಿ ಸುರೇಶನ ಕಡೆ ನೋಡಿ ನಸುನಕ್ಕು ಕಣ್ಣು ಮಿಟಿಕಿಸಿದ. ಶೇಷಪ್ಪ, ಬರೇ ತಹಶೀಲ್ದಾರರ ಹತ್ರ ಸರ್ಟಿಫಿಕೇಟ್ ತಂದ್ರೆ ಸಾಲ್ದು, ಅವರವರ ಹೆಂಡತೀರ ಹತ್ರನೂ ಇವನಿಗೆ ನಿನ್ನ ಮನ್ಮಥ ಬೀಡ ಕೊಡಬಹುದು ಅಂತ ಸರ್ಟಿಫಿಕೇಟ್ ತರ್ಬೇಕಲ್ವಾ? ಕರೆಕ್ಟ್ ಸುರೇಶಣ್ಣ, ಈ ಹಾಳು ಬೀಡಾ ದೆಸೆಯಿಂದ ನಾಳೆ ಮಕ್ಕು ಹೆರಬೇಕಾದವರು ಅವ್ರು ತಾನೆ. ಅದಕ್ಕೆ ಒಂದು ಕೆಲಸ ಮಾಡ್ತೀನಿ, ಮನ್ಮಥ ಬೀಡ ಒಂದೊಂದು ಪ್ಯಾಕೆಟು ನಿರೋಧ ತಗೊಂಡವರಿಗೆ ಮಾತ್ರ ಅಂತ ಬೋರ್ಡ್ ಹಾಕ್ಬಿಡ್ತೀನಿ. ಎರಡೂ ಖರ್ಚಾಗ್ಲಿ, ಏನಂತೀರಾ?
ಶೇಷಪ್ಪನ ಬಳಿ ಈ ಥರ ಪೋಲಿ ಪೋಲಿ ಹರಟೆ ಕೇಳುವುದಕ್ಕೆ ಅಲ್ಲಿಗೆ ಬೀಡ ಹಾಕಿಕೊಳ್ಳಲು ಗಿರಾಕಿಗಳು ಹೋಗ್ತಿದ್ರು. ಯಾವ ಅವ್ಯವಹಾರದ ದೆಸೆಯಿಂದ ಇವನನ್ನು ಸ್ಟೇಷನಿಗೆ ಕರೆಸಿದ್ದರೋ ಏನೋ. ಕೇಳಿದವರಿಗೆಲ್ಲ ಶೇಷಪ್ಪನಿಗೆ ಹೇಳಿದಂತೆ ಮನ್ಮಥ ಬೀಡಾ ಬಗ್ಗೆ ದಂತಕಥೆಯೊಂದನ್ನು ಸೃಷ್ಟಿಸಿ ಶೇಷಪ್ಪ ತಮಾಷೆ ಮಾಡುತ್ತಾ ಮನ್ಮಥ ಬೀಡಾ ಜಾಹೀರಾತು ಮಾಡುತ್ತಿದ್ದ. ಸುರೇಶ ಜೀವನ್ಲಾಲ್ನ ಚೆಕ್ಕು ತಗೊಂಡು ಹುಚ್ಚೇಗೌಡರ ಮಂಡಿಗೆ ಹೋಗಿ ಹುಚ್ಚೇಗೌಡರಿಗೆ ಮಾಲು ಡೆಲಿವರಿ ಕೊಡಲು ಹೇಳಿ ಮಂಡಿ ಕಮಿಷನ್ ಚುಕ್ತಾ ಮಾಡಿ ಅಲ್ಲಿಂದ ಶೇಷಪ್ಪನ ಮನ್ಮಥ ಬೀಡಾ ಸ್ಟಾಲ್ ಕಡೆಗೆ ಹೊರಟ. ಚೆಕ್ಕು ಕೈಯಲ್ಲೇ ಇಟ್ಟುಕೊಂಡು ಎಷ್ಟಕ್ಕೆ ಬರೆದಿದ್ದಾರೆ ಎಂದು ನೋಡದೆ ಅವರು 60,000ಕ್ಕೆ ಮಾರಾಟ ಆಯಿತು ಎಂದು ಸುರೇಶ ಹೇಳಿದ್ದನ್ನು ಕೇಳಿಕೊಂಡು ಗೌರಿ ಹಿಗ್ಗಿದಳು. ಏನ್ ಸುರೇಶಣ್ಣ, ಹೆಣೈ ಸಮೇತ ಬಂದ್ಬಿಟ್ಟಿದ್ದೀರಲ್ಲ ಬೀಡ ಕೊಳ್ಳೋಕೆ, ನಿಮ್ಗೆ ಪರ್ವಾಯಿಲ್ಲ, ಸರ್ಟಿಫಿಕೇಟ್ ಬೇಡ ಅಂತ ಅವತ್ತೇ ಹೇಳಿಲ್ವಾ ನಾನು ಎಂದು ಸುರೇಶನನ್ನು ಕಾಣ್ತಿದ್ದ ಹಾಗೆ ಶೇಷಪ್ಪ ತಮಾಷೆ ಮಾಡಿದ. ಆದ್ರ ಸುರೇಶ ಕೈಗಿತ್ತ ಚೆಕ್ಕು ನೋಡಿದವನಿದ್ದಕ್ಕಿದ್ದ ಹಾಗೆ ಗಂಭೀರನಾದ. ಸದಾ ತಮಾಷೆ ಮಾಡುತ್ತಿರುತ್ತಿದ್ದ ಶೇಷಪ್ಪನ ಮುಖ ಗಂಭೀರವಾಗಿದ್ದನ್ನು ನೋಡಿ ಗೌರಿಗೂ ಸುರೇಶನಿಗೂ ಆಶ್ಚರ್ಯವಾಯಿತು. ಗೌರಿ ಸುರೇಶ ಇಬ್ಬರೂ ಪರಸ್ಪರ ಮುಖಾಮುಖಿ ನೋಡಿಕೊಂಡರು. ಅಷ್ಟರಲ್ಲಿ ಯಾರೋ ಗಿರಾಕಿ ಸಿಗರೆಟ್ ಕೇಳಿಕೊಂಡು ಬಂದ. ಶೇಷಪ್ಪ, ಒಂದು ನಿಮಿಷ ಬಂದೆ ಎಂದು ಹೇಳಿ ಆ ಗಿರಾಕಿಯತ್ತ ಗಮನಹರಿಸಿದ. ಶೇಷಪ್ಪನ ಮುಖಚಹರೆ ಬದಲಾದುದನ್ನು ಕಂಡು ಕೊಂಚ ಆತಂಕಗೊಂಡ ಗೌರಿ, ಏನ್ರೀ ಚೆಕ್ ಡೇಟು ರುಜು ಎಲ್ಲ ಸರಿಯಾಗಿದೆಯಾ ನೋಡುದ್ರಾ ಎಂದು ಸುರೇಶನನ್ನು ಪಿಸುಮಾತಿನಲ್ಲಿ ಕೇಳಿದಳು. ಚೆಕ್ಕು ನಿನ್ನ ಕೈಯಲ್ಲಿ ಕೊಟ್ಟಿದ್ದೆ, ನನ್ನ ಕೇಳುವುದರ ಬದಲು ನೀನೇ ನೋಡಬಹುದಿತ್ತಲ್ಲ ಎಂದು ಅವಳಿಗೆ ಪ್ರತ್ಯುತ್ತರ ಕೊಟ್ಟಲಿಂದ ಅವಳಿಗೆ ರೇಗಿತು. ಚೆಕ್ಕು ತಂದವರು ನಾನೋ ನೀನೋ ಎಂದು ಕೇಳಿ ಜಗಳ ಆರಂಭಿಸಲು ಅವಳ ಬಾಯಿ ಕಡಿಯುತ್ತಿದ್ದರೂ ಗಿರಾಕಿ ಕಳಿಸಿಕೊಟ್ಟ ಶೇಷಪ್ಪನ ಗಮನ ಇತ್ತ ಹರಿದಿದ್ದರಿಂದ ಸುಮ್ಮನಾದಳು. ಚೆಕ್ಕು ಹಿಡಿದುಕೊಂಡ ಶೇಷಪ್ಪ, ಸುರೇಶಣ್ಣ ಒಂಚೂರು ಒಳಗ್ಬನ್ನಿ, ಕ್ಯಾಶ್ ಕೊಡ್ತೀನಿ ಎಂದು ಒಳಗೆ ಕರೆದು ಗೌರಿ ಕಡೆಗೆ ತಿರುಗಿ, ಬನ್ನಿ ಅಮ್ಮ, ನೀವ್ಯಾಕೆ ಹೊರಗೆ ನಿಂತೀರಾ ಎಂದು ಅವಳನ್ನು ಕರೆದ. ಸುರೇಶನು ಗೌರಿಯೂ ಹೆಚ್ಚು ಮೊತ್ತದ ಹಣವಾದುದರಿಂದ ಹಾಗೆ ಕರೆಯುತ್ತಿದ್ದಾನೆ ಎಂದು ತಿಳಿದು ನಸುಗತ್ತಲಿನ ಅವನ ಅಂಗಡಿ ಒಳಗೆ ನಡೆದರು. ಯಾಕೋ ಮಾರಾಯ, ಏನಾದರೂ ಧೋಕಾ ಚೆಕ್ಕೋ ಎಂದು ಒಳಗೆ ಹೋಗುತ್ತಾ ಸುರೇಶ ಪ್ರಶ್ನಿಸಿದ. ಥುಟು, ಹಂಗೇನಿಲ್ಲ ಸುರೇಶಣ್ಣ, ಬನ್ನಿ ಬನ್ನಿ ಎನ್ನುತ್ತಾ ಒಳನಡೆದು ಗೌರಿ ಸುರೇಶನಿಗೆ ಕುಳಿತುಕೊಳ್ಳಲು ಹೇಳಿ ಚೆಕ್ಕು ನಿರ್ದೇಶಿಸುತ್ತಾ, ಯಾರು ಕೊಟ್ಟರು ನಿಮಗೆ ಈ ಚೆಕ್ಕು? ಜೀವನ್ಲಾಲ್. ಎಷ್ಟು ದಿನದಿಂದ ನಿಮಗೆ ಇವನ ಹತ್ತಿರ ವ್ಯವಹಾರ ಇದೆ? ನನ್ನ ಲೇವಾದೇವಿಯೆಲ್ಲ ಬ್ಯಾಂಕಿನಲ್ಲಿ ಶೇಷಪ್ಪ. ಮತ್ತೆ ಈ ಚೆಕ್ಕು? ಇವತ್ತು ಏಲಕ್ಕಿ ಹರಾಜಿಗೆ ತಂದಿದ್ದೆ, ಅವನು ತಗೊಂಡು ಹಣ ಪಾವಿ ಮಾಡಿದಾನಷ್ಟೇ. ಏಲಕ್ಕಿ ಅಂದ್ರೆ? ನನ್ನ ಹತ್ತಿರ ಮುಚ್ಚುಮರೆ ಮಾಡಬೇಡಿ. ಸುರೇಶನಿಗೂ ಗೌರಿಗೂ ಈ ಪಾನ್ವಾಲಾನ ಹತ್ತಿರ ಅವನು ಕೇಳುವ ಪ್ರಶ್ನೆಗಳಿಗೆಲ್ಲ ಉತ್ತರ ಒಪ್ಪಿಸುವುದು ತಮ್ಮ ಆತ್ಮಗೌರವಕ್ಕೆ ಕಡಿಮೆ ಎನ್ನಿಸಿತ್ತು. ಆದರೂ ಅವರಿಬ್ಬರಲ್ಲಾಗಲಿ ಸಣ್ಣ ಕುತೂಹಲದ ಎಳೆಯೊಂದು ಹೆಡೆಯೆತ್ತಲಾರಂಭಿಸಿತ್ತು. ಮತ್ತೇನಂತ ನಿನ್ನ ಅಂದಾಜು? ಗೌರಿ ಕುತೂಹಲಕ್ಕೆ ಕೇಳಿದಳು. ಜುಗಾರಿ ಕ್ರಾಸಲ್ಲಿ ಏಲಕ್ಕಿ ಅಂದ್ರೆ ಬಾಳ ಅರ್ಥ ಉಂಟಮ್ಮ. ಏಲಕ್ಕಿ ಸಪ್ಲೈರಂದ್ರೆ ಗಾಂಜಾ, ಅಭೀಮು, ಕೆಂಪುಕಲ್ಲು, ಗಂಧ ಏನ್ ಬೇಕಾದರೂ ಆಗ್ಬಹುದು. ನೀವು ಹರಾಜಿಗಿಟ್ಟ ಏಲಕ್ಕಿ ಅಂದ ಮೇಲೆ ಅದು ಏಲಕ್ಕಿಯೇನೇ ಬಿಡಿ ಎಂದು ಅರ್ಥವಾದವನ ಧನದಲ್ಲಿ ಶೇಷಪ್ಪ ಹೇಳಿದ.
ಶೇಷಪ್ಪ, ಈವರೆಗೂ ನಾನು ಗಾಂಜಾ ಗಿಡ ಹೇಗಿರುತ್ತೆ ಅಂತ ಸಹಿತ ನೋಡಿಲ್ಲ. ನೀನೇನಾದ್ರೂ ನಿನ್ನ ಮನ್ಮಥ ಬೀಡಾಕ್ಕೆ ಹಾಕಿಕೊಡೋದಕ್ಕೆ ಅಂತ ಇಟ್ಟಿದ್ಯೋ ಗೊತ್ತಿಲ್ಲ. ಇನ್ನು ಅಫೀಮು ಅಂತ ಹೆಸರು ಮಾತ್ರ ಓದಿ ಗೊತ್ತಷ್ಟೇ. ಕೆಂಪು ಕಲ್ಲಿನ ಕಥೆ ಬೇಕಾದಷ್ಟು ಕೇಳಿದ್ದೀನಿ. ಲಾರಿ ತಗೊಂಡು ಬಾ, ದೋಣಿಹೊಳೆ ದಂಡೇಲಿ ಕೆಂಪು, ನೀಲಿ, ಹಳದಿ ಯಾವ್ಯಾವ ತರಹದ್ದು ಬೇಕು ಹೇಳು, ತುಂಬಿಕೊಡ್ತೀನಿ. ಮತ್ತೆ ಗಂಧಾಗಿಂದ ಅವೆಲ್ಲ ಕದಿಯೋರು ಪೂರ್ತಿ ಕದ್ದು ಮುಗಿಸೇ ಆಗಿದೆ. ಬೇರನ್ನು ಸಮೇತ ನಮ್ಮ ಕಾಡ್ನಲ್ಲಿ ಬಿಟ್ಟಿಲ್ಲ. ಆ ಕಟ್ಟುಕಥೆಗಳನ್ನೆಲ್ಲ ಕಟ್ಟಿಕೊಂಡು ನಮಗೆ ಪ್ರಶ್ನೆ ಕೇಳ ಕೂರಬೇಡ. ಜನ ಹೇಳ್ತಾರೆ ಬೇಕಾದಷ್ಟು. ಪುರ್ಸತ್ತಿದ್ದೋರಿಗೆ ಬೇರೆ ಏನ್ ಕೆಲ್ಸ ಹೇಳು ಶೇಷಪ್ಪ. ಬೀಡಾದಲ್ಲಿ ಅಫೀಮು ಸೇರಿಸಿಕೊಡುತ್ತಾನೆ ಅಂತ ನಿನಗೆ ಹೇಳಿಲ್ವಾ ಶೇಷಪ್ಪ ಎಂದು ಸುರೇಶ ಶೇಷಪ್ಪನ ಪ್ರಶ್ನೆಗಳಿಗೆ ಅಸಡ್ಯದಿಂದ ಉತ್ತರಿಸಿದ. ದೋಣಿಹೊಳೆ ದಂಡೆಯಲ್ಲಿ ಕೆಂಪುಕಲ್ಲು ನೋಡಿದ್ದೀರಾ? ಕೆಂಪುದೊಂದೇ ಅಲ್ಲ, ಎಲ್ಲ ತರಹದ್ದು. ಸುರೇಶಣ್ಣ, ಸುಮ್ಮನೆ ಉಡಾಫ ಹೊಡಿಬೇಡಿ. ನಾನು ಯಾರಿಗೂ ತೋರಿಸಿಲ್ಲ ಇಷ್ಟರವರೆಗೆ, ನಿಮಗೆ ತೋರಿಸ್ತೀನಿ ತಡೀರಿ ಎಂದವನೇ ಶೇಷಪ್ಪ ಬೀರ್ನೊಳಗಿಂದ ಒಂದು ಪುಟ್ಟ ಡಬ್ಬಿ ತೆಗೆದು ಮುಚ್ಚಳ ಮೇಲೆತ್ತಿದ. ಆ ಕ್ಷಣ ಸುರೇಶನಿಗೆ ತನ್ನ ಮಾತು ಎಂತಹ ಉಡಾಫೆ ಎಂದು ಚೆನ್ನಾಗಿ ಗೊತ್ತಾಯಿತು. ಕೆಂಪುಕಲ್ಲು ಎಂದರೆ ಅದು ಬರಿಯ ಹೆಸರಷ್ಟೇ. ಅದು ಸಾಕ್ಷಾತ್ ಘನೀಭವಿಸಿದ ಬೆಂಕಿ, ಅಗ್ನಿಶಿಲೆ. ಆ ಕೋಣೆಯ ನಸುಗತ್ತಲಿನಲ್ಲಿ ಬೆಂಕಿಕಡ್ಡಿ ಗೀಚಿದ ತಕ್ಷಣ ಉದ್ಭವಿಸುವ ಬೆಂಕಿಯಂತೆ ಡಬ್ಬಿ ಮುಚ್ಚಳ ಮೇಲೆತ್ತಿದ ಹಾಗೆ ಜ್ವಾಲೆಯಂತೆ ಅದು ಅವರ ಕಣ್ಣೆದುರು ಕಂಗೊಳಿಸಿತು. ಅವಾಕ್ಕಾಗಿ ಗೌರಿ ಮತ್ತು ಸುರೇಶ ಉಗುಳು ನುಂಗುತ್ತಾ ಆ ರಕ್ತವರ್ಣದ ಬೆಂಕಿಯನ್ನು ದಿಟ್ಟಿಸಿದರು. ಆ ಒಂದು ಕ್ಷಣ ಅವರು ಆ ಕಲ್ಲಿನಗಾಗಿ ಕೊಲೆ, ಖುನಿ, ಮೋಸ, ವಂಚನೆ ಯಾವುದನ್ನು ಬೇಕಾದರೂ ಮಾಡಲು ತಯಾರಾಗಿದ್ದರು. ಆಕಾಂಕ್ಷೆಯ ಬೆಂಕಿಯವರ ಕಣ್ಣುಗಳಲ್ಲಿ ಮಿಂಚಿತು. ಅದು ಶೇಷಪ್ಪನಿಗೂ ಅರಿವಾಯತೋ ಎನ್ನುವಂತೆ ಶೇಷಪ್ಪ ಆ ಡಬ್ಬಿಯ ಮುಚ್ಚಳ ಟಪ್ಪನೆ ಮುಚ್ಚಿ ಸುರೇಶನ ಕಡೆಗೆ ನೋಡಿದ. ಇಲ್ಲ ಶೇಷಪ್ಪ, ಇಂತಹದ್ದನ್ನು ನಾನು ನನ್ನ ಜೀವಮಾನದಲ್ಲೇ ನೋಡಿಲ್ಲ ಎಂದು ಪಿಸುದನದಲ್ಲಿ ಸುರೇಶ ಹೇಳಿದ. ಗೌರಿ ಪಾನಮತಳಂತೆ ಡಬ್ಬಿಯೊಳಗಿನ ಕೆಂಪು ಕಲ್ಲನ್ನು ನಿಟ್ಟಿಸುತ್ತಿದ್ದವಳು ಶೇಷಪ್ಪ ಡಬ್ಬಿ ಮುಚ್ಚಿದ ಕೂಡಲೇ ಬೆಚ್ಚಿಬಿದ್ದು ವಾಸ್ತವ ಪ್ರಪಂಚಕ್ಕೆ ಇಳಿದಳು. ಹಾಗಾದರೆ ಕೆಂಪುಕಲ್ಲು ಸಿಕ್ಕುವುದು ಸುಳ್ಳಲ್ಲ ಎಂದು ತನಗೆ ತಾನೇ ಎಂಬಂತೆ ಹೇಳಿಕೊಂಡಳು. ಕೆಂಪುಕಲ್ಲು ಬರೇ ನೋಡಕ್ಕೆ ಚೆನ್ನಾಗಿದ್ರೆ ಸಾಲ್ದಮ್ಮ, ಅದರದು ಜಾತಕ ನೋಡಿಸ್ಬೇಕು. ಅದರದು ಜಾತಕ ನೋಡಿಸಿ ಆಮೇಲೆ ಅದನ್ನ ಕುಕ್ಕಿಸಿ ಪಾಲಿಶ್ ಮಾಡಿಸೋದು. ಲಕ್ಷಣ ಚೆನ್ನಾಗಿಲ್ಲಿರೋ ಕಲ್ಲಾದರೆ ಇಡೀ ಮನೆತನನೇ ತೆಗೆದುಬಿಡ್ತವೆ ಎಂದು ಶೇಷಪ್ಪ ವಿವರಣೆ ಕೊಟ್ಟ. ನಿನಗೆ ಯಾರು ಕೊಟ್ರು ಶೇಷಪ್ಪ ಈ ಕಲ್ಲು? ಆ ಮೂಕಿ ದ್ಯಾವಮ್ಮನ ಗಂಡ. ಯಾರು? ಕಾಡ್ನನಿ ಬುಟ್ಟಿ ಮಾರಾಳಲ್ಲ? ಹ್ಞೂ, ಅವನ ಗಂಡ. ಅರೆ, ಅವನು ಸತ್ತು ಹೋಗಿದ್ದಾನೆ ಅಂತಾರಲ್ಲ ಶೇಷಪ್ಪ? ಗೌರಿ ಆಶ್ಚರ್ಯದಿಂದ ಕೇಳಿದಳು. ಕುತೂಹಲ ನಿಧಾನವಾಗಿ ಅವಳನ್ನು ಅವಳಿಗೆ ಅರಿವಾಗದ ಹಾಗೆ ಜುಗಾರಿ ಕ್ರಾಸಿನ ತೊಡಕುಗಳ ಆಳಗಳಿಗೆ ಎಳೆಯುತ್ತಿತ್ತು. ಇರಬಹುದು ಗೌರಮ್ಮ, ನಾನು ನಿಮ್ಮನ್ನ ಒಳಗ್ಬನ್ನಿ ಅಂತ ಕದ್ದಿದ್ದು ಈ ಸಮಾಚಾರ ಹೇಳೋದಕ್ಕೆ. ಜೀವನ್ಲಾಲ್ನ ಚೆಕ್ಕು ಕ್ಯಾಶ್ ಮಾಡಿಸಿಕೊಂಡವರಲ್ಲಿ ಮೂರ್ನಾಲ್ಕು ಜನ ಇವತ್ತಿಗೂ ಪತ್ತೆಯಿಲ್ಲ. ಅದರಲ್ಲಿ ಕಂಬಳಿ ಸಿದ್ದಪ್ಪ ಒಬ್ಬ, ದ್ಯಾವಮ್ಮನ ಗಂಡ ಒಬ್ಬ. ಹಾಗಂತ ನೀವೇನೋ ಹೆದರಬೇಡಿ, ಚೆಕ್ಕಿಗೂ ಅವರು ನಾಪತ್ತೆ ಆಗಿದ್ದಕ್ಕೂ ಯಾವ ಸಂಬಂಧವೂ ಇಲ್ಲದೇ ಇರಬಹುದು. ಅಷ್ಟರ ಮೇಲೂ ನಿಮಗೆ ಏನಾದ್ರೂ ಗಂಡಾಂತರ ಇದೆ ಅಂತ ಅನ್ನಿಸಿದರೆ ನಂಗೆ ಒಂದು ಮಾತು ಹೇಳಿ, ಶೇಷಪ್ಪ ಗಂಭೀರವಾಗಿ ಆಶ್ವಾಸನೆ ಕೊಡುವಂತೆ ಗೌರಿಗೆ ಹೇಳಿದ.
ಏನು ಶೇಷಪ್ಪ, ಹಂಗಾದ್ರೆ ದೇವಪುರದಲ್ಲಿ ನಿಂದೂ ಒಂದು ಗ್ಯಾಂಗ್ ಇರುವ ಹಾಗೆ ಕಾಡ್ತಿದೆ ಎಂದು ಚಕಿತನಾಗಿ ಅರ್ಧ ತಮಾಷೆ ಅರ್ಧ ಕುತೂಹಲದ ಧನದಲ್ಲಿ ಕೇಳಿದ. ಸುರೇಶ ಇಬ್ಬರ ಧನಿಯಲ್ಲೂ ಒಂದು ಚೂರಾದರೂ ಗಾಬರಿ ಕಳವಳ ಇಲ್ಲದಿದ್ದನ್ನು ನೋಡಿ ಶೇಷಪ್ಪನಿಗೆ ಆಶ್ಚರ್ಯವಾಯಿತು. ದೇವಪುರ ಜುಗಾರಿ ಕ್ರಾಸಿನ ಭೂಗರ್ಭ ವ್ಯವಸ್ಥೆ ಮತ್ತು ಗ್ಯಾಂಗ್ಗಳ ತಿಳುವಳಿಕೆ ಇವರಿಗೆ ಲವಲೇಶವೂ ಗೊತ್ತಿರದಿರಬಹುದು ಎಂದು ಊಹಿಸಿದ. ಸುರೇಶಣ್ಣ, ನನ್ನ ವಿಷಯ ಸ್ವಲ್ಪ ಹೇಳಬೇಕು, ಕೇಳಿ. ನಾನು ಹೆಣೈ ಮಕ್ಕು ಊರಲ್ಲಿ ಬಿಟ್ಟು ಇಲ್ಲಿ ಹೊಟ್ಟೆಪಾಡಿಗೆ ದುಡಿತಿದ್ರೆ ಈ ದೇವಪುರದವರು ನನಗೆ ಕುತ್ತಿಗೆಗೆ ತಂದಿದ್ರು. ನನ್ನ ಪೊಲೀಸ್ನವರು ಒಳಗಾಕಕ್ಕೆ ಮಾಡಿದ್ರು ಅಂತಾರಲ್ಲ, ಅದು ನಿಜ. ಆದ್ರೆ ಮನ್ಮಥ ಬೀಡಾಕ್ಕೂ ಅದಕ್ಕೂ ಯಾವ ಸಂಬಂಧವೂ ಇಲ್ಲ. ನನ್ನ ಹತ್ರ ಚೆಕ್ ಕೊಟ್ಟು ಕ್ಯಾಶ್ ಮಾಡಿಸೋದ್ರಲ್ಲಿ ಒಂದಷ್ಟು ಪರಮಾಯಶಿ ಕೋಟಾ ನೋಟುಗಳು ಬಂದುಬಿಟ್ಟವು. ಅದು ಹ್ಯಾಗೆ ಅವನ್ನು ಕೋಟಾ ಅಂತ ಪತ್ತೆ ಮಾಡಿದ್ರೋ ಭಗವಂತನಿಗೆ ಗೊತ್ತು. ಸೆಂಟ್ರಲ್ ಸಿಐಡಿಗಳಾಗಿದ್ದಕ್ಕೆ ಅವರಿಗೆ ಪತ್ತೆ ಮಾಡಕ್ಕೆ ಆಯ್ತಂಟ ಕಾಣಿದೆ. ನೋಡಿ ಹ್ಯಾಗಿದೆ ಈ ಖದಿಮರ ಕರಾಮತ್ತು. ಚೆಕ್ಕು ನನ್ನ ಮುಖಾಂತರ ಕ್ಯಾಶ್ ಮಾಡಿಸಿಕೊಳ್ಳುತ್ತಾರೆ ಅನ್ನೋದನ್ನೇ ಉಪಯೋಗಿಸಿಕೊಂಡು ಕೋಟಿಗಟ್ಲೆ ರೂಪಾಯಿ ಚಲಾವಣೆಗೆ ಬಿಟ್ಟಿಟ್ಟಿದ್ದಾರೆ. ಹಂಗಾದ್ರೆ ಈಗ ನಾವು ನಿನ್ನ ಹತ್ರ ದುಡ್ಡಿಗೆ ಬಂದಿದ್ದೀವಲ್ಲ ಮಾರಾಯ ಎಂದು ಸುರೇಶ ತಮಾಷೆ ಮಾಡಿದ. ಥು, ಪೂರ್ತಿ ಕೇಳಿ ಸುರೇಶಣ್ಣ, ನೀವು ತಮಾಷೆ ಮಾಡ್ತೀರಾ ಈಗ? ನನಗೆ ಬಂದಿದ್ದು 12 ವರ್ಷ ಒಳಗೆ ಹೋಗೋ ಗಂಡಾಂತ್ರ. ನಾನು ಇದ್ದಿದ್ದು ಇದ್ದಂಗೆ ಹೇಳಿಟ್ಟೆ. ಸಿಐಡಿಗಳಿಗೆ ಕಳ್ಳನೋಟಿನ ಖದಿಮರನ್ನ ಹಿಡಿಕೊಡ್ತೀನಿ ಅಂತ ಒಪ್ಪುಕೊಂಡು ಹೊರಗಡೆ ಬಂದೆ ಸುರೇಶಣ್ಣ. ನಾನು ಯಾರಾರ ಚೆಕ್ಕು ವಾಪಸ್ ಕೊಟ್ಟು ದುಡಿಸೋತೀನಿ, ಅದನ್ನೆಲ್ಲ ಸಿಐಡಿಗಳು ನೋಡ್ತಾರೆ. ಅಂಥದ್ರಲ್ಲಿ ನಿಮಗೆ ಹ್ಯಾಗೆ ಈಗ ಕಳ್ಳನೋಟು ಕೊಡೋದಕ್ಕಾಗುತ್ತೆ? ಸ್ವಲ್ಪ ಯೋಚನೆ ಮಾಡಿ. ಒಂದು ವಿಚಾರ ಮನಸ್ಸಲ್ಲಿಟ್ಕೊಳ್ಳಿ. ಈಗ ನಾನು ಹೇಳಿದ್ನೆಲ್ಲ ನೀವಿಬ್ರು ಯಾರ ಹತ್ರನೂ ಹೇಳಬಾರ್ದು ಆಯ್ತಾ? ಇದೆಲ್ಲ ನನ್ನ ಹೆಂಡತಿಗೂ ಸುಧಾ ಗೊತ್ತಿಲ್ಲ ಎಂದು ಶೇಷಪ್ಪ ಅವನ ಮನ್ಮಥ ಬೀಡ ಹಗರಣದ ಒಳಗುಟ್ಟು ಬಿಟ್ಟ. ಹೊರಗಡೆ ಅಂಗಡಿಯಲ್ಲಿ ಯಾರೂ ಇಲ್ಲದನ್ನು ನೋಡಿ ಕೆಲವು ಗಿರಾಕಿಗಳು ಕಾದು ಕಾದು ಕೆಮ್ಮಿ ಕ್ಯಾಕರಿಸಿ ಯಾರೂ ಬರದುದನ್ನು ನೋಡಿ ಹಿಂದಿರುಗಿದರು. ನಾನು ಅಪೂರ್ವಾಗ್ತೀನಿ ಎಂದ ಹೇಳಿ ಹೊರಗಡೆ ಬಂದ ಮೇಲೆ ಇದ್ದಕ್ಕಿದ್ದ ಹಾಗೆ ಕಳ್ಳನೋಟು ಈ ಕಡೆಗೆ ಬರೋದೇ ನಿಂತುಹೋಯಿತು ಶೇಷಪ್ಪಣ್ಣ. ಅಂದ್ರೆ ಏನರ್ಥ ಹೇಳಿ? ಪೊಲೀಸ್
ಕಳ್ಳನೋಟು ಈ ಕಡೆಗೆ ಬರೋಡೇ ನಿಂತೋಯ್ತು ಸುರೇಶಣ್ಣ ಅಂದ್ರೆ ಏನರ್ಥ ಹೇಳಿ? ಪೊಲೀಸ್ ಒಳಗೆ ಯಾರೋ ನಮಕ್ ಹರಾಮ್ ಇದ್ದಾರೆ ಅಂತಲ್ವಾ? ಇದೆಲ್ಲ ನೋಡಿ ಸೆಂಟ್ರಲ್ ಸಿಐಡಿಗಳು ಇದನ್ನೆಲ್ಲ ಉಸ್ತುವಾರಿ ನೋಡೋದಿಕ್ಕೆ ಕಂಪ್ಲೀಟ್ ಬೇರೆ ಜನಾನೇ ಬಿಟ್ಟಿಟ್ಟಿದ್ದಾರೆ. ಅವ್ರು ಯಾರು ಏನು ಅಂತ ನಂಗೆ ಮಾತ್ರ ಈಗ ಗೊತ್ತು. ಅದಕ್ಕೆ ಹೇಳಿದ್ದು, ನಿಮ್ಗೆ ಗಂಡಾಂತರ ಇದೆ ಅಂಟಾದ್ರೆ ನಂಗೆ ಹೇಳಿ ಅಂಟ, ನಾನು ರಕ್ಷಣೆ ಒದಗಿಸ್ತೀನಿ. ಶೇಷಪ್ಪನ ಮಾತಿನಲ್ಲಿ ಒಂದು ರೀತಿ ಹೆಮ್ಮೆ ಇತ್ತು. ಅಷ್ಟರಲ್ಲಿ ಯಾರೋ ಗಿರಾಕಿ ಹೊರಗಿನಿಂದ ಶೇಷಪ್ಪನನ್ನು ಹೆಸರು ಹಿಡಿದು ಕರೆಯುವುದು ಕೇಳಿಸಿತು. ಬರೇ ಬೀಡಿ ಬೆಂಕಿಪೊಟ್ಟಣಕ್ಕಾದರೆ ಸ್ವಲ್ಪ ಹೊತ್ತು ಕಾದು ಯಾರೂ ಇಲ್ಲದಿರುವುದನ್ನು ನೋಡಿ ಹೊರಟು ಹೋಗುತ್ತಿದ್ದರೋ ಏನೋ. ಯಾರೋ ಚೆಕ್ಕಿಗೆ ಹಣಕ್ಕಾಗಿ ಬಂದವರೇ ಇರಬೇಕು. ದುಡ್ಡು ತಗೊಂಡೇ ಬಸ್ಸು ಹತ್ತಲು ದೃಢ ನಿರ್ಧಾರ ಮಾಡಿದಂತಿತ್ತು ಅವರು. ಶೇಷಪ್ಪ ಒಳಗಿನಿಂದಲೇ ಬಂದೇ ಬಂದೇ ಎಂದು ಹೇಳಿ ಗಡಿಬಿಡಿಯಿಂದ ಒಳಗಿನ ಇನ್ನೊಂದು ರೂಮಿಗೆ ಹೋಗಿ ದುಡ್ಡೆಣಿಸಿ ನೋಟಿನ ಕಂತೆಗಳನ್ನು ಒಂದು ಕರಿಯ ಪ್ಲಾಸ್ಟಿಕ್ ಚೀಲದಂಥ ಪ್ಯಾಕೆಟಿನೊಳಗೆ ಹಾಕಿಕೊಂಡು ತಂದು ಸುರೇಶನ ಕೈಗಿತ್ತು ಎಣಿಸಿಕೊಳ್ಳಿ ಎಂದು ಹೇಳಿ ಹೊರಗೆ ಅಂಗಡಿಯ ಗಿರಾಕಿಗಳಿಗೆ ಗಮನ ಕೊಡಲು ಹೋದ. ಸುರೇಶ ಪ್ಯಾಕೆಟಿನ ಒಳಗಿರುವ ನೋಟಿನ ಕಂತೆಗಳನ್ನೊಮ್ಮೆ ನೋಡಿ ಮತ್ತೆ ಮುಚ್ಚಿ ಹೊರಡಲು ಎದ್ದ.
ಗೌರಿಯ ತಲೆಯಲ್ಲಿ ಶೇಷಪ್ಪ ತೋರಿಸಿದ ಕೆಂಪು ಕಲ್ಲಿನ ಮೋಹಕ ರೂಪ ಇನ್ನೂ ಮತ್ತು ಹಿಡಿಸುವಂತೆ ಕಂಗೊಳಿಸುತ್ತಲೇ ಇತ್ತು. ಇಲ್ಲದಿದ್ರೆ ಅವಳಾದರೂ ಶೇಷಪ್ಪ ಕೊಟ್ಟದ್ದನ್ನು ಕೇವಲ ದುಡ್ಡೆಣಿಸುವ ಚಪಲಕ್ಕಾದರೂ ಎಣಿಸುತ್ತಾ ಕುಳಿತುಕೊಳ್ಳುತ್ತಿದ್ದಳು. ಸುರೇಶ, ಗೌರಿ ಇಬ್ಬರೂ ದೇವಪುರದ ಎಲ್ಲೋ ನಡೆಯುವ ಕಾಳವ್ಯವಹಾರಗಳ ಗೊಡುವೆ ನಮಗೇಕೆ ಎಂದೇ ನಿರಾಸಕ್ತರಾಗಿದ್ದರು. ತಮ್ಮ ಏಲಕ್ಕಿಗ ಸಿಕ್ಕ 60,000 ತಗೊಂಡು ಮನೆದಾರಿ ಹಿಡಿಯುವುದನ್ನಷ್ಟೇ ಅವರು ಚಿಂತಿಸಿದ್ದು. ಶೇಷಪ್ಪ ಇಷ್ಟು ಹೇಳಿದ್ಮೇಲೂ ಅವರಿಗೆ ತಾವು ನುಗ್ಗಿರುವ ರಹಸ್ಯಮಯ ಚಕ್ರವ್ಯೂಹದ ಪರಿವೇ ಇರಲಿಲ್ಲ. ಜೀವನ್ಲಾಲ್ ಕೊಟ್ಟ ಚೆಕ್ಕನ್ನು ಸ್ಪಷ್ಟವಾಗಿ ನೋಡದೆ ಮೊದಲನೇ ತಪ್ಪು ಮಾಡಿದವರು ಶೇಷಪ್ಪ ಕೊಟ್ಟ ಹಣ ಎಣಿಸದೆ ಎರಡನೇ ತಪ್ಪು ಮಾಡಿದರು. ಸನ್ನಿವೇಶ ಬದಲಾಗ್ತಾ ಇದೆ.